ಕಾಳಗಿಯ ಕಾಳೇಶ್ವರ ಪದವಿ ಮಹಾವಿದ್ಯಾಲಯದಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಕಾಳಗಿ ತಾಲೂಕಿನ ಕಾಳೇಶ್ವರ ಪದವಿ ಮಹಾವಿದ್ಯಾಲಯ ಹಾಗೂ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ಕಾಳಗಿ ವತಿಯಿಂದ ಪ್ರಥಮ ವರ್ಷದ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಶಟಸ್ಥಲ ಬ್ರಹ್ಮ ಶ್ರೀ ಅಭಿನವ ಪರ್ವತೇಶ್ವರ ಶಿವಾಚಾರ್ಯರು ಹಾಗೂ ನೀಲಕಂಠ ಗುತ್ತೇದಾರವರು ಶ್ರೀ ನೀಲಕಂಠ ಕಾಳೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಇದೇ ವೇಳೆಯಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಹೂಗುಚ್ಛ ನೀಡಿ ಬರಮಾಡಿಕೊಂಡರು. ನಂತರ ಶ್ರೀ ಅಭಿನವ ಪರ್ವತೇಶ್ವರ ಶ್ರೀಗಳು ವಿದ್ಯಾರ್ಥಿಯನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಸಂಗಪ್ಪ ಅರಣಕಲ್, ವಿಶ್ವನಾಥ್ ವನಮಾಲಿ, ಮೊಹಮ್ಮದ್ ಗೂಡ್ಸಾಬ್, ಬಾಲಕೃಷ್ಣ, ಅಮರ್ನಾಥ್, ಶಿವಮೂರ್ತಿ, ಕಾಶಿನಾಥ್ ಗುತ್ತೇದಾರ್ ಸೇರಿದಂತೆ ಕಾಳೇಶ್ವರ ಪದವಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಅಂಬಾದಾಸ್ ಸೇರಿದಂತೆ ವಿದ್ಯಾರ್ಥಿಗಳು, ಉಪನ್ಯಾಸಕರು ಭಾಗಿಯಾಗಿದ್ದರು. Shrishail Tegaltippi, on spot news, Kalagi.
ಕರ್ಕೊಂಡು ಹೋಗ್ತಾಳೆ ವಿದ್ಯಾರೇಖೆ ತೋರಿಸೋದಕ್ಕೆ. ಎಲ್ಲಿ ಒಬ್ಬ ಆ, ಪಂಡಿತರ ಹತ್ರ. ಇದು ಬಹಳ ವರ್ಷ ಆಗಿರ್ತಕ್ಕಂಥದ್ದು ಘಟನೆ ಇದು. ಹೋಗಿ ಆ ವಿದ್ಯಾರೇಖೆ ನೋಡ್ತಾರ, ನೋಡಿದ ಕೂಡಲೇ ವಿದ್ಯಾರೇಖೆನೇ ಇಲ್ಲಲ್ಲ, ವಿದ್ಯಾರೇಖೆನೇ ಇಲ್ಲ ನಿನಗೆ, ನಿಮ್ಮ ಮುಂದೆ ಏನೂ ಆಗಂಗಿಲ್ಲ, ಭಾಳ ದಡ್ಡಿದೀಯ ಅಂತ ಹೇಳ್ಕೇಶಿಂದ ಆ ಪಂಡಿತ ಹೇಳಿ ಹೇಳ್ಕೇಶಿಂದ ಕಳಿಸ್ತಾನ. ಆಗ ಭಾಳ ನೋವು ಆಗ್ತದ ಆ ಹುಡುಗಗೆ. ಆ ಹುಡುಗಗೆ ಭಾಳ ನೋವು ಆಗ್ತದ. ನೋವಾಗಿ ತಾಯಿ ಎದುರು ಅಳತದ ಹುಡುಗದು, ನನಗೆ ವಿದ್ಯಾರೇಖೆನೇ ಇಲ್ಲ, ನಾನು ದಡ್ಡ ಇದ್ದೀನಿ ಅಂತ ಹೇಳಕತ್ತಾರ ಅಂತಂತಂದಾಗ ಆ ತಾಯಿ ಹೇಳ್ತಾಳ, ಇನ್ನು ಮುಂದೆ ನೀನು ಆ, ವಿಚಾರ ಮಾಡಬೇಡ, ನಾನೇ ನಿನಗೆ ಪಾಠ ಹೇಳ್ತೀನಿ ಅಂತ ಹೇಳಿ ಕೇಶಿಂದ ಆ ಪಾಠ ಹೇಳಕ್ ಚಾಲೂ ಮಾಡ್ತಾಳ. ಆ ತಾಯಿ ಪಾಠ ಹೇಳಕ್ ಚಾಲೂ ಮಾಡ್ತಾಳ. ಪಾಠ ಹೇಳಕ್ಕೆ ಚಾಲೂ ಮಾಡಾದ ಕೂಡಲೇ ಮುಂದೆ ಭಾಳ ಅದ್ಭುತವಾಗಿ ಪಾಠ ಹೇಳ್ತಾಳ, ಭಾಳ ಅದ್ಭುತವಾಗಿ ಬೆಳಿತಾನವ. ಮುಂದೆ ಬೆಳೆದು ಬೆಳೆದ ಕೂಡಲೇ ಏನಾಗ್ತಾನ ಅಂತಂತಂದ್ರೆ, ನೀವೆಲ್ಲ ಕತ್ತಲಾದ ಕೂಡಲೇ ಏನು ಮಾಡ್ತೀರಿ? ರಾತ್ರಿ ಬೆಳಕು ಬರ್ಬೇಕಂತಂತಂದ್ರೆ ಲೈಟ್ ಹಾಕ್ತೀರಿಲ್ಲ? ಹಾಂ, ಬೆಳಕು ಬರ್ತದಿಲ್ಲ. ಅವ ಏನು ವಿದ್ಯಾರೇಖೆನೇ ಇಲ್ಲ ಅಂತ ಹೇಳಿ ಕೇಶಿಂದ ಅಳ್ಳಕತ್ತಿದ್ದನಲ್ಲ, ತಾಯಿ ಅವನಿಗೆ ಅಷ್ಟು ಅದ್ಭುತವಾಗಿ ಕಲಿಸ್ತಾಳ. ಮುಂದೆ ಬೆಳೆದು ಎತ್ತರಕ್ಕೆ ಬೆಳಿತಾನ ಅವ. ಮುಂದೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ.
ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.